ಇಂದಿನ ರೆಸಿಪಿ ಹೋಟೆಲ್ ಶೈಲಿಯ ಉದುರುದುರಾದ shavige uppittu ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಎರಡುನೂರ ಐವತ್ತು ಗ್ರಾಂನಷ್ಟು ಅಂದರೆ ಒಂದು ಕಪ್ನಷ್ಟು ಶಾವಿಗೆಯನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿದುಕೊಳ್ಳಿ. ಈಗ ಹುರಿದಿಟ್ಟುಕೊಂಡಿರುವ ಶಾವಿಗೆಯನ್ನು ತಣ್ಣಗಾಗಲು ಬಿಡಿ. ನಂತರ ಅದೇ ಬಾಣಲೆಯಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ನಂತರ ಒಂದು ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಹಾಗೂ ಒಂದು ಟೀ ಸ್ಪೂನ್ನಷ್ಟು ಶೇಂಗಾ ಬೀಜವನ್ನು ಹಾಕಿ ಗೋಲ್ಡನ್ ಬ್ರೌನ್ ಬರುವವರೆಗೆ ಹುರಿದುಕೊಳ್ಳಿ. ಈಗ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸೇರಿಸಿ. ನಂತರ ಸಣ್ಣದಾಗಿ ಕತ್ತರಿಸಿದ ಹಸಿಮೆಣಸಿನಕಾಯಿ ಒಂದು, ಸಣ್ಣದಾಗಿ ಕತ್ತರಿಸಿದ ಈರುಳ್ಳಿ ಒಂದು, ಸಣ್ಣದಾಗಿ ಕತ್ತರಿಸಿದ ಬೀನ್ಸ್ ಅರ್ಧ ಕಪ್ನಷ್ಟು, ಸಣ್ಣದಾಗಿ ಕತ್ತರಿಸಿದ ಕ್ಯಾರೆಟ್ ಒಂದು ಮತ್ತು ಸಣ್ಣದಾಗಿ ಕತ್ತರಿಸಿದ ಆಲೂಗಡ್ಡೆ ಒಂದು ಎಲ್ಲವನ್ನು ಸೇರಿಸಿ ಒಂದು ನಿಮಿಷಗಳವರೆಗೆ ಫ್ರೈ ಮಾಡಿ. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿಣ ಪುಡಿ ಮತ್ತು ಅರ್ಧ ಕಪ್ನಷ್ಟು ಬಟಾಣಿ ಕಾಳುಗಳನ್ನು ಸೇರಿಸಿ ಒಂದರಿಂದ ಎರಡು ನಿಮಿಷಗಳವರೆಗೆ ಫ್ರೈ ಮಾಡಿ. ಈಗ ಸಣ್ಣದಾಗಿ ಕತ್ತರಿಸಿದ ಒಂದು ಟೊಮೆಟೊವನ್ನು ಸೇರಿಸಿ ಒಂದರಿಂದ ಎರಡು ನಿಮಿಷಗಳವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಈಗ ಎಲ್ಲ ತರಕಾರಿಗಳು ಫ್ರೈ ಆದ ನಂತರ ನೀವು ಯಾವ ಕಪ್ನ ಅಳತೆಯಲ್ಲಿ ಶಾವಿಗೆಯನ್ನು ತೆಗೆದುಕೊಂಡಿರುತ್ತೀರೋ ಅದೇ ಕಪ್ನ ಅಳತೆಯಲ್ಲಿ ಒಂದು ಕಪ್ನಷ್ಟು ನೀರನ್ನು ಸೇರಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ.
ನಂತರ ನೀರು ಕುದಿಯಲು ಆರಂಭಿಸಿದಾಗ ಹುರಿದಿಟ್ಟುಕೊಂಡಿರುವ ಶಾವಿಗೆಯನ್ನು ಸೇರಿಸಿ ಎರಡರಿಂದ ಮೂರು ನಿಮಿಷಗಳವರೆಗೆ ಬೇಯಲು ಬಿಡಿ. ಸ್ಟವ್ ಮೀಡಿಯಂ ಟು ಹೈ ಫ್ಲೇಮ್ನಲ್ಲಿರಲಿ. ಈಗ ಸ್ಟವ್ ಆಫ್ ಮಾಡಿ ಬೆಂದಿರುವ ಶಾವಿಗೆಗೆ ಸ್ವಲ್ಪ ಸಣ್ಣದಾಗಿ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಬೇಕಾದಲ್ಲಿ ಒಂದು ಟೀ ಸ್ಪೂನ್ನಷ್ಟು ನಿಂಬೆ ಜ್ಯೂಸನ್ನು ಸೇರಿಸಿಕೊಳ್ಳಬಹುದು. ಈ ಅಳತೆಯಲ್ಲಿ ನೀವು shavige uppittu ಮಾಡಿದರೆ ಇದು ಪರ್ಫೆಕ್ಟ್ ಆದ ಹೋಟೆಲ್ನ ರುಚಿಯನ್ನು ಹೊಂದಿರುತ್ತದೆ. ಈಗ ಉದುರುದುರಾದ ಬಿಸಿ ಬಿಸಿಯಾದ shavige uppittu ಸವಿಯಲು ಸಿದ್ಧ. ಇದನ್ನು ಲಂಚ್ ಬಾಕ್ಸ್ಗೂ ನೀವು ಕೊಂಡೊಯ್ಯಬಹುದು. ಇದು ದಿನವಿಡೀ ಉದುರುದುರಾಗಿ ನಾನ್ ಸ್ಟಿಕ್ಕಿಯಾಗಿರುತ್ತದೆ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.